ಗುರುವಿನ ಸ್ಥಾನ ಪವಿತ್ರವಾಗಿದ್ದು ಜಗದ್ಗುರು ಶ್ರೀ ಫಕ್ಕೀರ ಸಿದ್ದರಾಮಸ್ವಾಮಿ. ಗುರು ಶಿಷ್ಯನ ಅಜ್ಞಾನವನ್ನು ಕಳೆಯುವಂತಹ ಹಾಗೂ ಸುಜ್ಞಾನವನ್ನು ಕೊಡುವಂತಹ ಪವಿತ್ರ ಕಾರ್ಯವನ್ನು ಮಾಡುತ್ತಾನೆ ಎಂದು ಶ್ರೀ ಜಗದ್ಗುರು ಫಕ್ಕೀರ ಸಿದ್ದರಾಮ ಸ್ವಾಮಿಗಳು ಹೇಳಿದರು.
ಗುರು ಶಿಷ್ಯನ ಅಜ್ಞಾನವನ್ನು ಕಳೆಯುವಂಥ, ಸುಜ್ಞಾನವನ್ನು ಕೊಡುವಂಥ ಪವಿತ್ರ ಕಾರ್ಯವನ್ನು ಮಾಡ್ತಾನ.
ಅವರು ಲಕ್ಷ್ಮೇಶ್ವರ ತಾಲೂಕಿನ ಯಳವತ್ತಿ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶ್ರೀ ಜಗದ್ಗುರು ಫಕ್ಕೀರ ಚನ್ನವೀರೇಶ್ವರ ಪ್ರೌಢಶಾಲೆಯಲ್ಲಿ ಸನ್ ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳನೇ ಸಾಲಿನ ಏಳನೇ ತರಗತಿ ಮತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಎರಡು ಸಾವಿರದಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು.
ಮಾತನಾಡಿರುವಂಥ ವಿದ್ಯಾರ್ಥಿ ಹೇಳಿದ, ನಾವೆಲ್ಲ ಕೆಸರಿನ ಮುದ್ದೆ ಆಗಿದ್ದೆವು ಅಥವಾ ಒಂದು ಕಲ್ಲು ಬಂಡೆ ಆಗಿದ್ದೆವು. ಕಲ್ಲು ಬಂಡೆಯನ್ನು ತೆಗೆದುಕೊಂಡು ಉತ್ತಮ ಮೂರ್ತಿಯನ್ನು ಮಾಡಿ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನ ಆದಾಗ ಒಂದು ಕಲ್ಲು ಮೆಟ್ಟಿಲಾದರೆ, ಇನ್ನೊಂದು ಗೋ ಕಲ್ಲು ಗೋಡೆಯ ಕಲ್ಲಾದರೆ, ಇನ್ನೊಂದು ಕಲ್ಲು ನೆಲದ ಕಲ್ಲಾದರೆ, ಒಳಗೆ ಗರ್ಭಗುಡಿಯಲ್ಲಿ ಪೂಜೆ ಕೊಳ್ಳುವ ಕಲ್ಲು ಕೂಡ ಅದು ಸಂಸ್ಕಾರದಿಂದ ಶಿಲ್ಪಿಯ ಒಂದು ಶಕ್ತಿಯಿಂದ ದೇವರಾಗಿ ನಮಸ್ಕಾರ ಮಾಡಿಸಿಕೊಳ್ಳುವಂಥ ಶಕ್ತಿಯನ್ನು ಪಡೀತಾ ಇದೆ.
ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯ ಎಂ ಎಚ್ ಬೆಳಗಟ್ಟಿ, ವಿದ್ಯಾರ್ಥಿಗಳಿಗೆ ಕಲಿಸಿದ ಶಿಕ್ಷಕರುಗಳಾದ G V Basava, G V Kallannavar, S V Harlapur, V B Kappatnavar, N Y Karigar, N F Tammannavar, Karakannavar ಹಾಗೂ ಅನೇಕರು ಇದ್ದರು.